ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಶುರು ಮಾಡುವ. ಇವತ್ತಿನ ಕಥೆಯ ಶೀರ್ಷಿಕೆ ಬಂದ್ಬಿಟ್ಟು ಹಣೆ ಬರಹ. ನಮ್ಮ ಹಣೆ ಬರಹದಲ್ಲಿ ಏನಿದೆಯೋ ಅದನ್ನ ಬ್ರಹ್ಮನಿಂದಲೂ ಬದಲಾಯಿಸಲು ಸಾಧ್ಯ ಇಲ್ಲ ಅಂತ ಕೆಲವರು ಹೇಳೋದನ್ನ ನೀವು ಕೇಳಿರ್ಬೋದು. ಅಂತಹ ಕಥೆಯೇ ಇದಾಗಿರುತ್ತೆ. ಹಾಗಾದ್ರೆ ಕತೆ ಏನು ಅಂತ ನೋಡೋಣ. ಒಂದಾನೊಂದು ಕಾಲದಲ್ಲಿ ಸುವರ್ಣಗಿರಿ ಎಂಬ ರಾಜ್ಯದಲ್ಲಿ ಚಂದ್ರಸೇನನೆಂಬ ರಾಜನು ಆಳುತ್ತಿದ್ದನು. ಆತನು ದಾನ ಧರ್ಮ ಪೂಜೆ ಪುನಸ್ಕಾರಗಳಿಗೆ ಪ್ರಖ್ಯಾತ ಕೂಡ ಆಗಿದ್ದ. ನನ್ನ ರಾಜ್ಯದಲ್ಲಿ ಬಡವರೇ ಇರಬಾರ್ದು, ಎಲ್ಲರೂ ಸುಖ ಸೌಭಾಗ್ಯಗಳಿಂದ ಕೂಡಿರ್ಬೇಕು ಎಂಬ ಭಾವನೆ ಹೊಂದಿ ತನ್ನ ಪ್ರಜೆಗಳನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಕಾಣುತ್ತಿದ್ದ. ಆಗಾಗ ಸಂಜೆಯ ವೇಳೆ ಮಂತ್ರಿ ಸುಗರ್ಣನೊಂದಿಗೆ ವಾಯುವಿಹಾರಕ್ಕೆ ಕೂಡ ಹೋಗ್ತಾ ಇದ್ದ. ಒಂದು ದಿನ ಹೀಗೆ ಹೋಗುತ್ತಿರುವಾಗ ಸಂಜೆ ಮುಗಿದು ಕತ್ತಲಾಗುತ್ತಾ ಬಂತು. ಮಂತ್ರಿಗಳೇ, ಬೇಗ ರಾಜಧಾನಿ ಸೇರೋಣ, ಕುದುರೆಯನ್ನ ವೇಗವಾಗಿ ಓಡಿಸಿ ಅಂತ ಸೂಚನೆ ಕೂಡ ನೀಡ್ತಾನೆ. ಕೊಂಚ ದೂರ ಹೋಗುವುದರಲ್ಲಿ ರಾಜನು ಕುದುರೆಯನ್ನ ನಿಲ್ಲಿಸಿ, ಮಂತ್ರಿಗಳೇ, ಕತ್ತಲಾಗುತ್ತಾ ಬಂದಿದ್ದರೂ ಕುಟೀರದ ಮುಂದೆ ತೋಟದ ಕೆಲಸ ಮಾಡುತ್ತಿರುವ ವಿಪ್ರ ಯಾರು? ತುಂಡು ಬಟ್ಟೆ ಉಟ್ಟು ಚಳಿಯನ್ನು ಲೆಕ್ಕಿಸದೆ ಆ ಮಹಾಪುರುಷ ಯಾರು ಎಂದು ಕೇಳಿದನು. ಆಗ ಮಂತ್ರಿಯು, ಆತ ಶೇಷ ಶರ್ಮನೆಂಬ ಪ್ರಖಂಡ ಪಂಡಿತ ಶ್ರಮಜೀವಿ ಎಂದರು. ಆಗ ರಾಜ ಹೇಳ್ತಾನೆ, ನಮ್ಮ ರಾಜ್ಯದಲ್ಲಿ ಇದ್ದುಕೊಂಡು ಆತ ಯಾಕೆ ಇಷ್ಟು ಕಷ್ಟಪಡಬೇಕು? ಅರಮನೆಗೆ ಕರೆಸಿ ಬೇಕಾದನ್ನ ಕೊಡಿ ಅಂತ ಹೇಳ್ತಾನೆ. ಆಗ ಮಂತ್ರಿ ಹೇಳ್ತಾರೆ, ಕ್ಷಮಿಸಿ ಮಹಾರಾಜ, ಆತ ಮಹಾ ಆತ್ಮಗೌರವಿ, ಯಾರಿಂದ ಏನೂ ಬೇಡುವುದಿಲ್ಲ, ಯಾರ ಸಹಾಯವನ್ನು ಬಯಸುವುದಿಲ್ಲ, ಕಾಯಕ ಮಾಡಿ ಹೆಂಡತಿ ಮಕ್ಕಳನ್ನ ಪೋಷಿಸುತ್ತಿದ್ದಾನೆ ಅಂತ ಉತ್ತರಿಸುತ್ತಾರೆ. ಆಗ ರಾಜ ಹೇಳ್ತಾರೆ, ಸರಿ ನಡೆಯಿರಿ, ಇದಕ್ಕೆ ನಾವೇ ಒಂದು ಉಪಾಯ ಮಾಡೋಣ ಅಂತ ಹೇಳಿ ಇಬ್ಬರು ಅರಮನೆಗೆ ಹೊರಟು ಹೋಗುತ್ತಾರೆ. ಮಾರನೇ ದಿನ ಶೇಷಶರ್ಮನ ತೋಟದಲ್ಲಿ ಒಂದು ಚೀಲ ಸಿಕ್ಕಿತು. ಅದರ ತುಂಬಾ ಚಿನ್ನದ ನಾಣ್ಯಗಳಿದ್ದವು. ಕೂಡಲೇ ಆತ ಅದನ್ನ ಕೈಯಲ್ಲಿ ಹಿಡಿದು ರಾಜ ದರ್ಬಾರಿಗೆ ನಡೆದ. ಮಹಾಪ್ರಭು, ನನ್ನ ತೋಟದಲ್ಲಿ ಚಿನ್ನದ ನಾಣ್ಯಗಳಿರುವ ಈ ಚೀಲ ಸಿಕ್ಕಿದೆ, ಯಾರದ್ದೋ ಏನು, ವಿಚಾರಣೆ ನಡೆಸಿ ಅವರಿಗೇನೆ ತಲುಪಿಸಿ ಅಂತ ಹೇಳಿ ಹೊರಡಲು ಪ್ರಾರಂಭಿಸಿದ. ಆಗ ರಾಜ ಹೇಳ್ತಾನೆ, ಅದು ಯಾರದ್ದೇ ಆಗಿರಲಿ, ನಿಮ್ಮ ತೋಟದಲ್ಲಿ ಸಿಕ್ಕಿದೆ ತಾನೆ, ನೀವೇ ಅನುಭವಿಸಿ ಅಂತ ಹೇಳ್ತಾನೆ. ಆಗ ಶೇಷಶರ್ಮ ಹೇಳ್ತಾನೆ, ಕ್ಷಮಿಸಿ ಮಹಾಪ್ರಭು, ನಿತ್ಯ ನನ್ನ ತೋಟಕ್ಕೆ ಅನೇಕ ಪಕ್ಷಿಗಳು ಬರುತ್ತವೆ, ನವಿಲು ಜಿಂಕೆಗಳು ಬರುತ್ತವೆ, ಅವು ನಮ್ಮದೆಂದರೆ ದ್ರೋಹವಾಗುವುದಿಲ್ಲವೇ? ಅನೇಕ ಮಂದಿ ದಾರಿ ಹೋಕರರು ನಮ್ಮ ತೋಟದ ಹಣ್ಣು ಹಂಪಲು ತಿಂದು ಹೋಗುತ್ತಾರೆ, ಅವರು ನಮ್ಮವರಾಗುತ್ತಾರೆಯೇ? ಕ್ಷಮಿಸಿ, ಆ ಹಣ ಯಾರದ್ದೋ ಅವರಿಗೆ ಕೊಡಿ ಅಂತ ಹೇಳ್ತಾನೆ. ನಮ್ಮ ಹಣೆಯಲ್ಲಿ ಬರೆದಿರುವಷ್ಟು ನಮಗೆ ಸಿಕ್ಕಿದೆ, ನಾನು ಅದರಿಂದ ಸುಖನಾಗಿದ್ದೇನೆ ಅಂತ ವಂದಿಸಿ ಕುಟೀರಕ್ಕೆ ಹೋಗ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಪ್ರಭು, ಹಣೆಬರಹ ಬದಲಾಯಿಸಲು ಬರೆದ ಆ ಬ್ರಹ್ಮನಿಂದಲೇ ಸಾಧ್ಯವಿಲ್ಲ ಅಂತ.